AKASHVANI DHARWad.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ ಸುತ್ತ, ಅವತಾರ ನಾನಾ ರೂಪವೋ. ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ಇಂದಿನ ಕಾರ್ಯಕ್ರಮದಲ್ಲಿ ಹಿರಿಯ ಶಿಕ್ಷಕರು ಹಾಗೂ ಸಾಹಿತಿಗಳಾದ ಬಸಪ್ಪ ಹೊಂಗಲ್ ಅವರೊಂದಿಗೆ ಸಂದರ್ಶನ. ಸಂದರ್ಶನವನ್ನು ನಡೆಸಿಕೊಡುತ್ತಾರೆ ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ ನಮಸ್ಕಾರ. ಇವತ್ತಿನ ನಮ್ಮ ಕಾರ್ಯಕ್ರಮದೊಳಗೆ ಒಬ್ಬ ಹಿರಿಯ ಶಿಕ್ಷಕರಿದ್ದಾರೆ, ವಯೋವೃದ್ಧರು ಶ್ರೀ ಬಿ ಕೆ ಹೊಂಗಲ್ ಅವರು, ಬಸಪ್ಪ ಹೊಂಗಲ್ ಅವರು. ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ನಿವೃತ್ತಿಯನ್ನು ಪಡ್ಕೊಂಡು ಆಗಲೇ ಸುಮಾರು ಇಪ್ಪತ್ತೆಂಟು ವರ್ಷ ಆಯಿತು. ಎಂಬತ್ತೆಂಟು ವರ್ಷದ ವಯೋವೃದ್ಧರವರು ಮೂವತ್ತು ವರ್ಷಗಳ ಒಂದು ವಿಶ್ರಾಂತಿ ಜೀವನವನ್ನು ನಡೆಸಿದಾರೆ ಅವರು. ಈ ಒಂದು ಸಂದರ್ಭದೊಳಗ ಸಾಕಷ್ಟು ಕವನಗಳನ್ನು ಬರೀತಾರ, ಚುಟುಕು ಕವಿಗಳು ಆಗಿ ಅವರು ತಮ್ಮ ಹೆಸರನ್ನು ಮಾಡ್ಯಾರ. ರಂಗ ಕಲಾವಿದರಾಗಿ ಕೂಡ ಅವರು ರಂಗ ಚಟುವಟಿಕೆಗಳೊಳಗ ತಮ್ಮ ಪ್ರೌಢಿಮೆಯನ್ನು ತೋರಿಸ್ಯಾರ. ಮತ್ತು ಅತ್ಯುತ್ತಮ ಶಿಕ್ಷಕರಾಗಿ ರಾಜ್ಯೋತ್ಸವ ಪ್ರಶಸ್ತಿಯಿಂದ ಹಿಡಿದು ಸಾಕಷ್ಟು ಪ್ರಶಸ್ತಿ ಪುರಸ್ಕಾರಗಳನ್ನ ಅವ್ರು ಪಡ್ಕೊಂಡಾರ. ಇವತ್ತ ನಮಗೆ ಖಂಡಿತವಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂದ್ರೆ ಪ್ರಾತಸ್ಮರಣೀಯರು, ಯಾವಾಗಲೂ ಕೂಡ ಅವರು ನಮ್ಮ ನೆನಪಿರ್ತಾರೆ. ನಾವೆಲ್ಲ ಇವತ್ತು ಓದಿದ ಕಾಲೇಜ್ ಟೀಚರ್ಸು ಮತ್ತೆ ಉನ್ನತ ಶಿಕ್ಷಣದ ಪ್ರೊಫೆಸರ್ಸು ನೆನಪಿರ್ಲಿಕ್ಕಿಲ್ಲ, ಆದ್ರೆ ನಮ್ದು ಪ್ರಾಥಮಿಕ ಶಾಲಾ ಶಿಕ್ಷಕರು ಖಂಡಿತ ನೆನಪಿರ್ತಾರೆ. ಅವರು ನಮಗೆ ಅಚ್ಚಳಿಯದ ಪ್ರಭಾವವನ್ನು ಬೀರ್ತಾರೆ. ಎಳೆಯ ಮನಸ್ಸಿನ ಮೇಲೆ ಅವರು ಬೀರುವ ಪ್ರಭಾವ ಆ ಮಗುವಿನ ಒಂದು ಭವಿಷ್ಯಕ್ಕೂ ಕೂಡ ಕಾರಣ ಆಗ್ತದೆ. ಹಿಂಗಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರು ನಮಗೆ ಬಹಳ ಪ್ರಾತಸ್ಮರಣೀಯರು ಅಂತ ಹೇಳ್ತಾ ಬಿ ಕೆ ಹೊಂಗಲ್ ಅವರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತಾ ಇದ್ದೀವಿ. ನಮಸ್ಕಾರ ಬಸಪ್ಪ ಹೊಂಗಲ್ ಅವರೇ, ನಿಮ್ಮನ್ನ ಭೇಟಿಯಾಗಿ ಬಹಳ ಸಂತೋಷ ಆಯ್ತು.
ನಮಸ್ಕಾರ ರೀ.
ನಮ್ಮ ಕೇಳುಗರಿಗೆ ತಮ್ಮ ಪರಿಚಯ ಮಾಡಿಕೊಡ್ರಿ. ಯಾವ ಊರು ತಮ್ಮದು, ತಾವು ಏನೇನು ಕೆಲಸ ಮಾಡಿದಿರಿ?
ನಾನು ನಮ್ಮ ಆಕಾಶವಾಣಿ ಧಾರವಾಡ ಕೇಂದ್ರದಿಂದ ಬಹಳ ಬೆಳಕಿಗೆ ಬಂದೇನೆ ಅಂತ ಮೊದಲನೇ ಸಲ ಹೇಳ್ತೇನೆ. ಯಾಕಂದ್ರೆ ನಾನು ಸಣ್ಣವನಿದ್ದಾಗ ನಿಮಗೆ ಹೇಳಬೇಕಂದ್ರೆ ಒಂದು ತೊಲಿ ಬಂಗಾರ ಮಾರಿ ಒಂದು ರೇಡಿಯೋ ತೊಗೊಂಡು ಹೋಗಿ ಆಕಾಶವಾಣಿ ಕೇಂದ್ರದಾಗ ನಡೆಯತಕ್ಕಂಥ ಕೆಲಸಗಳನ್ನೆಲ್ಲ ನಾ ಕೇಳ್ತಾ ಇದ್ನಿ. ಅದಕ್ಕಾಗಿ ಇವತ್ತು ಚೋಳಿನ ಸಾಹೇಬರು ಈಗ ನನ್ನ ಒಂದು ಪರಿಚಯ ಮಾಡಿಕೊಡಬೇಕು ಕೇಳುವರಿಗೆಲ್ಲ ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಾನು ರೇಡಿಯೋ ಕೇಳಕ್ಕೆ ಹಚ್ಚಿದ್ರೆ ಬಸವರಾಜೇ ಹೂಗಾರ ಅವ್ರನ್ನ ನೆನಪು ಮಾಡ್ಕೊತೇನೆ. ಬಸವರಾಜ್ ಹೂಗಾರ ನಾವು ಕೂಡೇ ಈ ಪತ್ರ ವ್ಯವಹಾರ ಮಾಡ್ತಿದ್ವಿ ರೇಡಿಯೋ ಆಕಾಶವಾಣಿ ಧಾರವಾಡ ಕೇಂದ್ರಕ್ಕೆ. ಅಂದಿನಿಂದ ನಾವು ಇಂದಿನವರೆಗೆ ನಾನು ಆಕಾಶವಾಣಿ ಕೇಂದ್ರಕ್ಕೆ ಚಿರಋಣಿಯಾಗಿ ಇದ್ದೇನೆ ಮತ್ತು ನನ್ನ ಪರಿಚಯವನ್ನು ಕೇಳುವರಿಗೆ ಮಾಡಿಕೊಡ್ತಾ ಇದ್ದೇನೆ. ನಾನು ಒಬ್ಬ ಹಳ್ಳಿಯ ಮಾಸ್ತರ್, ಬಸಪ್ಪ ಕರಿಯಪ್ಪ ಹೊಂಗಲ್. ನನ್ನ ಜನ್ಮ ತಾರೀಕು ಆರು ನಾಲ್ಕು ಹತ್ತೊಂಬತ್ತು ನೂರ ಮೂವತ್ತೇಳು. ಇಂದಿಗೆ ನಾನು ಮುಲ್ಕಿ ಪರೀಕ್ಷೆ ಪಾಸಾದ ಕೂಡಲೇ ಶಿಕ್ಷಕ ಅಂತ ನೇಮಕಗೊಂಡದ್ದು. ನನ್ನ ವಯಸ್ಸು ಹದಿನೆಂಟು ಇತ್ತವಾಗ. ಅಂದಿನಿಂದ ನಾನು ಗೌಟಿ ಶಾಲೆಗೆ ಸೇರಿಕೊಂಡಿದ್ದೆ. ಆ ಗೌಟಿ ಶಾಲೆಯಿಂದ ಸರ್ಕಾರಿ ಶಾಲೆಗೆ ಆರ್ಡರ್ ಬಂತು, ಅಲ್ಲಿಗೆ ಹೋದೆ. ಅದು ಐವತ್ತೆಂಟು ವರ್ಷಕ್ಕೆ ನನ್ನ ನಿವೃತ್ತಿ ಆಯಿತು. ಅಂದಿನಿಂದ ಇಂದಿನವರೆಗೆ ನಾನು ಸಾಹಿತ್ಯ ಸೇವೆಯಲ್ಲಿ ನಿರಂತರ ತೊಡಗಿಕೊಂಡು ಮತ್ತು ನಾಟ್ಯಕಲಾ ಸಂಘಗಳಿಗೆ ಒಂದು ಆಧಾರವಾಗಿ ನಾನು ಹಳ್ಳಿಯ ಒಂದು ಅಮೇಚೂರ್ ನಾಟಕ ಕಂಪನಿ ಅಂತ ಇರ್ತಿದ್ವು. ಪ್ರತಿಯೊಂದು ವರ್ಷ ಜಾತ್ರೆ ಒಳಗೆ ಪ್ರತಿಯೊಂದು ಹಳ್ಳಿ ಒಳಗೆ ನಾಟಕಗಳನ್ನು ಮಾಡ್ತಿದ್ರು ಅವಾಗ. ಆ ನಾಟಕಗಳಲ್ಲಿ ನಾನು ಪಾತ್ರ ಮಾಡಿ ಬಹಳ ಒಂದು ಸಂತೋಷವನ್ನು ಪಡ್ತಾ ಇದ್ದೆ. ಅದಕ್ಕಾಗಿ ನಾನು ಮಾಡಿದ ಪಾತ್ರಗಳನ್ನು ಮೆಚ್ಚಿ ಜನರೆಲ್ಲ ಬಿ ಕೆ ಹೊಂಗಲ್ ಮಾಸ್ತರ್ ಕಲಾವಂತ ಶಿಕ್ಷಕ ಅಂತ ಹೇಳಿ ತಿಳಿದ ನನ್ನ ಮ್ಯಾಲ ಅಭಿಮಾನದಿಂದ ಅವರು ನನ್ನ ಕೂಡ ಸಂಪರ್ಕದೊಳಗೆ ಇದ್ದರು.
ಬಸಪ್ಪ ಹೊಂಗಲ್ ಅವರೇ, ನಿಮ್ಮ ಮಾತುಗಳನ್ನ ಕೇಳ್ತಾ ನಮ್ಗೆ ಬಹಳ ರೋಮಾಂಚನ ಆಗ್ತದೆ. ಯಾಕಂದ್ರೆ ನೀವು ಸುಮಾರು ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಹುಟ್ಟಿದವರು. ಆ ಒಂದು ಕಾಲ ಏನಿದೆಲ್ಲ ಸ್ವಾತಂತ್ರ್ಯ ಪೂರ್ವದ ಕಾಲ. ಹತ್ತೊಂಬತ್ತು ನೂರ ಮೂವತ್ತೇಳು ಅಂದ್ರೆ ಇನ್ನು ಸ್ವಾತಂತ್ರ್ಯ ಸಿಕ್ಕಿದ್ದಿಲ್ಲ ನಮಗೆ. ಅಂದ್ರೆ ಅದಾದ ನಂತರ ಹತ್ತು ವರ್ಷಕ್ಕೆ ಸ್ವಾತಂತ್ರ್ಯ ಸಿಕ್ಕದ. ಅವಾಗ ಒಂದು ಶೈಕ್ಷಣಿಕ ಪದ್ಧತಿ ಅಂದ್ರೆ ಶಾಲೆಗೆ ಕಲಿಸೋರು ಹೆಂಗಿದ್ರು, ನೀವು ಕಲಿಬೇಕಾರ ನಿಮಗೆ ಗುರುಗಳು ಯಾವ ಥರ ಇದ್ರು, ಹೇಗೆ ನೀವು ಒಂದು ಶಿಕ್ಷಣ ಪಡಿಬೇಕು, ನಾನು ಒಬ್ಬವ ಸಮಾಜ ಸೇವೆ ಮಾಡ್ಬೇಕು ಅಂತ ಹೇಳಿ ನಿಮಗೊಂದು ತುಡಿತ ಬಂತಲ್ಲ, ಅದಕ್ಕೆ ನಿಮ್ಗೆ ಯಾರು ಕಾರಣೀಕರ್ತರಾಗ್ಯಾರ? ನಿಮ್ಮ ಶಿಕ್ಷಕರು ನೆನೆಸ್ಬೋದಾ?
ನಮ್ಮ ಶಿಕ್ಷಕರು ಅಂದ್ರೆ ನನಗೆ ಒಬ್ಬರು ಸರ್ಕಾರಿ ಮಾಸ್ತರು ಪೆನ್ಷನ್ ಆದ್ಮೇಲೆ ನಮ್ಮ ಊರಿಗೆ ಗೌಟಿ ಶಾಲೆಗೆ ಬಂದರು. ಅವ್ರ ಹೆಸರು ಏನಪ್ಪ ಅಂದ್ರೆ ಲಿಂಗಪ್ಪ ಮುದುಕಪ್ಪ ಹನಿಸಿ. ಈ ಗುರುಗಳ ನನಗೆ ನಾಲ್ಕನೇ ತನಕ ಕಲಿಸಿದರು. ಅವರ ವಿದ್ಯೆ ನನ್ನಲ್ಲಿ ಉಳಿದುಕೊಂಡು ನನ್ನ ಈ ನಾಲ್ಕನೇ ಪರೀಕ್ಷೆಯಿಂದ ನಾನು ಮುಂದೆ ಶಿಕ್ಷಣವನ್ನು ಹೊಂದಿ ಏಳನೇ ಪರೀಕ್ಷೆಯೊಳಗೆ ಸವದತ್ತಿ ತಾಲೂಕಿಗೆ ಒಂದನೇ ನಂಬರ್ ಪಾಸಾಗಿ ನಾನು ಆ ಕಲಿತ ಸಾಲಿಗೆ ಮತ್ತು ಕಲಿಸಿದಂಥ ಗುರುಗಳಿಗೆ ಕೀರ್ತಿಯನ್ನು ತಂದುಕೊಟ್ಟೆ.
ಅವಾಗಿನ ಶಿಕ್ಷಣ ಹೆಂಗಿತ್ತು ಅಂತ ವಿವರಿಸ್ರಲ್ಲ.
ಆಗಿನ ಶಿಕ್ಷಣ ಬಹಳ ಮಹತ್ವದ್ದಿತ್ತು. ಈಗಿನ ಶಿಕ್ಷಣಕ್ಕೂ ಆಗಿನ ಶಿಕ್ಷಣಕ್ಕೂ ಬಹಳ ಅಂತರ ಇತ್ತು. ಆವಾಗ ಆರು ವಿಷಯಗಳಿದ್ವು. ಆರು ವಿಷಯಗಳನ್ನು ಒಬ್ಬ ಮಾಸ್ತರ ನಮಗೆ ಕಲಿಸ್ತಿದ್ದ. ಆ ವಿಷಯಗಳನ್ನು ಅಚ್ಚುಕಟ್ಟಾಗಿ ನಾವು ಕಲಿತೇವೋ ಇಲ್ಲೋ ಅಂತ ಪ್ರತಿದಿನ ಪರೀಕ್ಷೆ ಮಾಡಿ ನಮ್ಮನ್ನು ಒಂದು ಶಿಕ್ಷಣದೊಳಗೆ ಭಾಳ ಚಲೋ ಇದ್ದಾನ ಅನ್ನುವಂಗೆ ನಾನು ನಾಲ್ಕನೇ ಇತ್ತೆ ಇದ್ರೆ ಮೂರನೇ ಇತ್ತೆ ಹುಡುಗರಿಗೆ ನನ್ನ ಕಡಿತನ ಪಾಠ ಹೇಳಿಸ್ತಿದ್ರು ಅವರು. ಮುಂದೆ ಆರನೇ ಇತ್ತಿಗೆ ಬಂದಾಗ, ಏಳನೇ ಇತ್ತಿಗೆ ಬಂದಾಗ ಆ ಹಿಂದಿನ ಕ್ಲಾಸಿನ ಹುಡುಗರಿಗೆ ನನ್ನ ಕಡೆಯಿಂದನ ಪಾಠ ಹೇಳಿಸ್ತಿದ್ರು. ಪಾ ನೀನು ಬಿ ಕೆ ಹೊಂಗಲ್ ಮಾಸ್ತರ ಆಗುವ ಚಾನ್ಸ್ ನಿನಗೈತಿ, ಮುಲ್ಕಿ ಪರೀಕ್ಷೆ ಪಾಸ್ ಆದ ಕೂಡಲೇ ನೀ ಮಾಸ್ತರ್ ಹಾಕಿ ಅಂತೇಳಿ ತಿಳಿದ ಆ ನನ್ನ ಕಲಿಸಿದ ಗುರುಗಳು ನನಗೆ ಆಶೀರ್ವಾದ ರೂಪದಿಂದ ಆವಾಗನ ಹೇಳ್ತಾ ಇದ್ದರು. ಆ ಪ್ರಕಾರ ನಾನು ಏಳನೇ ಸವದತ್ತಿ ತಾಲೂಕಿಗೆ ಒಂದನೇ ನಂಬರ್ ಪಾಸಾಗಿ ಹತ್ತೊಂಬತ್ತು ನೂರ ಐವತ್ನಾಲ್ಕನೇ ಇಸ್ವಿಗೆ ನಾನು ಪಾಸಾದೆ. ಪಾಸಾದ ಬಂದ ಕೂಡಲೇ ನಮ್ಮ ಹಳ್ಳಿ ಒಳಗೆ ನನ್ನ ಗೌಟಿ ಶಾಲಿ ಮಾಸ್ತರಿಗೆ ಮಾಡಿದರು. ಅಂದಿನಿಂದ ನಾನು ಗೌಟಿ ಶಾಲಿ ಮಾಸ್ತರ್ ಆದ್ನೆ. ಒಂದು ವರ್ಷಕ್ಕೆ ಗ್ರ್ಯಾಂಟ್ ಅಂತ ಹೇಳಿ ತಿಳಿದ ಮೂರುನೂರ ಅರವತ್ತು ರೂಪಾಯಿ ಕೊಡ್ತಿದ್ರು ಅವಾಗ. ಅಂದ್ರೆ ಒಂದು ದಿವಸಕ್ಕೆ ಮಾಸ್ತರಿಗೆ ಒಂದು ರೂಪಾಯಿ ಪಗಾರ ಇತ್ತು ಅವಾಗ.
ಬಸಪ್ಪ ಹೊಂಗಲ್ ಅವರೇ, ನೋಡ್ರಿ, ಆವಾಗಿನ ಕಾಲದಿಂದ ನೀವು ಸಾಕಷ್ಟು ಬದಲಾವಣೆ ನೋಡ್ಕೊಂಡು ಬಂದಿರಿ. ಈಗಿನ ಕಾಲ ಯಾಕಂದ್ರೆ ಐವತ್ನಾಲ್ಕರಲ್ಲಿ ನೀವು ನೀವು ಮುಲ್ಕಿ ಪರೀಕ್ಷೆ ಪಾಸ್ ಆದವರು. ಅದಾದ ನಂತರ ನಿಮಗೆ ನೌಕರಿ ಮಾಡಕ್ಕೆ ಶುರು ಮಾಡಿರಿ. ಶುರು ಮಾಡಿದ ನಂತರ ಈಗ ಹೆಚ್ಚು ಕಡಿಮೆ ಐವತ್ನಾಲ್ಕು ಅಂದರೆ ಎಪ್ಪತ್ತು ವರ್ಷ ಆಯಿತು. ಎಪ್ಪತ್ತು ವರ್ಷಗಳ ಒಂದು ದೀರ್ಘ ಅನುಭವ ತಮಗದ. ಬಹಳ ಸಂತೋಷ ಆಗುತ್ತೆ. ನೀವು ಸಾಕಷ್ಟು ಜನರನ್ನು ಗುರುತಿಸ್ತೀರಿ. ನಿಮ್ಮ ಒಂದು ಪುಸ್ತಕ ಬರೆದಿರೋ ಒಂದು ಕವನ ಇದ್ರೊಳಗ ಬೇರೆದವ್ರ ಮೇಲೆ ಕಾವ್ಯ ಕುಸುಮ ಅಂತ ಬರೆದಿರಲ್ಲ, ಅದ್ರೊಳಗ ಬಸವರಾಜ ಜಗಜಂಪಿ ಅವ್ರನ್ನ ಬೇರೆ ಬೇರೆ ಜನರನ್ನ ಗುರುತಿಸ್ತೀರಿ ನೀವು.
ಹ್ಞೂ ಹ್ಞೂ
ನಿಮಗೆ ಈ ಒಂದು ಮನೋಭಾವ ಹೆಂಗ್ ಬಂತು? ಯಾಕಂದ್ರೆ ಯಾವಾಗ್ಲೂ ಕೂಡ ಮತ್ತೊಬ್ಬನ ಗುರುತಿಸೋದ್ರಿಂದ, ಮತ್ತೊಬ್ಬರು ಬೆನ್ನು ತಟ್ಟೋದ್ರಿಂದ ಖಂಡಿತವಾಗಿ ಕೂಡ ಅವರಿಗೆ ಶ್ರೇಯಸ್ಸಾಗ್ತದೆ. ಅದರಿಂದ ನಮ್ಮ ಒಂದು ಕೃತಾರ್ಥ ಭಾವನೆ ಬರ್ತದೆ. ನೀವೆಲ್ಲ ವಿಚಾರಗಳು ನಿಮಗೆ ಹೆಂಗೆ ತಿಳಿತು?
ನಾನು ಸಾಹಿತ್ಯ ಸೇವೆಗೆ ಏಳನೇ ಇತ್ತೆ ಇದ್ದಾಗನ ನಾನು ಸಣ್ಣ ಸಣ್ಣ ಕವನಗಳನ್ನು ಬರೀತಾ ಇದ್ದೆ. ಆದ್ರೆ ಅವು ಏನಾತಂದ್ರೆ ನಮ್ಮ ಸವದತ್ತಿ ಕಾಲೇಜಿಗೆ ಜಗಜಂಪಿ ಅವರು ಬಂದ ಮೇಲೆ ಆ ಕವನಗಳನ್ನು ಅವರಿಗೆ ಓದ ತೋರಿಸ್ತಿದ್ದೆ. ಅವರು ಬರೀ ಹಿಂಗೆ ಬರೀ ಅಂತೇಳಿ ಹೇಳ್ತಿದ್ರು. ನಮ್ಮ ಊರಿಗೆ ಅಕಸ್ಮಾತ್ ಏನು ಇಲ್ಲಿ ನಮ್ಮ ಚನ್ವೀರ್ ಕಣ್ವಿ ಅವರು ಯೂನಿವರ್ಸಿಟಿಯಿಂದ ಒಂದು ಏಳು ದಿವಸದ ತನಕ ಅಲ್ಲಿ ಮೀಟಿಂಗಿನೊಳಗೆ ಪ್ರತಿ ದಿವಸ ಒಂದು ಹಳ್ಳಿ ಒಳಗೆ ಅವರು ತಮ್ಮ ಶಿಕ್ಷಣದ ಬಗ್ಗೆ ಆಗಲಿ, ಒಕ್ಕಲತನದ ಬಗ್ಗೆ ಆಗಲಿ ಎಲ್ಲ ವಿಷಯಗಳನ್ನು ಪ್ರವಚನ ರೂಪದೊಳಗೆ ಚನ್ವೀರ್ ಕಣ್ವಿ ಗುರುಗಳು ಹೇಳ್ತಿದ್ರು. ಆವಾಗ ನಾನು ಬರೆದ ಕವನಗಳನ್ನು ಚನ್ವೀರ್ ಕಣ್ವಿ ಅವರಿಗೆ ತೋರಿಸಿದೆ. ಏ ಇಲ್ಪ, ಇದನ್ನು ಹಿಂಗೆ ಬರ್ತಿ ಬರೀ, ಇದನ್ನು ಹಿಂಗೆ ಬರೀ ಅಂತೇಳಿ ಅವರು ನನಗೆ ಮಾರ್ಗದರ್ಶನ ಮಾಡಿಕೊಟ್ರು. ಅವರ ಹೇಳಿಕೆಯಂತೆ ನಾನು ಕವನಗಳನ್ನು ಬರೀತಾ ಬಂದೆ. ಬರೆದ ಕವನಗಳನ್ನು ಹಿರಿಯ ಕವಿಗಳಿಗೆ ತೋರಿಸಿಕೊಂತ ಬಂದೆ. ಆದ್ರೆ ಓದುವುದನ್ನು ಮಾಡ್ಕೋಂತ ಇದ್ರೆ ಕವನಗಳನ್ನು ಬರೆಯಾಕೆ ಬರ್ತೈತಿ ಅನ್ನೋದನ್ನು ನನಗೆ ಇವರು ಹೇಳಿಕೊಟ್ರು. ಆ ಪ್ರಕಾರ ನಾನು ಕವನಗಳನ್ನು ಬರೆದೇನೆ. ನನ್ನ ಸಾವಿರಾರು ಕವನಗಳು ಪೇಪರಿನಲ್ಲಿ ಆಗಾಗ ಪ್ರಕಟ ಆಗ್ತಾ ಬಂದವು. ಹೀಗಾಗಿ ನಾನು ಸಿರಸಂಗಿ ಶ್ರೀ ಲಿಂಗರಾಜರು ಅನ್ನುವಂಥ ಕವನ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು ಇಸ್ವಿ ಜಾನ್ವರಿ ಹತ್ತನೇ ತಾರೀಕಿಗೆ ಸವದತ್ತಿ ಒಳಗೆ ಲಿಂಗರಾಜರ ಜಯಂತಿ ಉತ್ಸವದೊಳಗೆ ನನ್ನ ಕವನ ಐವತ್ತ್ಮೂರು ಮಂದಿ ಕವಿಗಳೊಳಗೆ ಒಂದನೇ ನಂಬರ್ ಬಂತು. ಅಂದಿನಿಂದ ಸಮಿತಿಯವರು ನನಗೆ ಕವಿ ಬಿ ಕೆ ಹೊಂಗಲ್ ಅಂತೇಳಿ ನಾಮಕರಣ ಮಾಡಿ ಕವಿಗಳು ಅನ್ನುವಂಥ ಅನ್ವರ್ಥಕ ನಾಮವನ್ನು ನನಗೆ ಇಟ್ಟರು. ಅಂದಿನಿಂದ ನಾನು ಕವಿಯಾಗಿ ಸಣ್ಣ ಸಣ್ಣ ಕವನಗಳನ್ನು ಬರೀತಾ ಬಂದಿರುತ್ತೇನೆ.
ಬಸಪ್ಪ ಹೊಂಗಲ್ ಅವರೇ, ವಯೋವೃದ್ಧರು ನೀವು, ನಿಮ್ಮ ಮಾತುಗಳನ್ನ ಕೇಳ್ತಾ ಸಂತೋಷ ಆಗುತ್ತೆ. ಸಂತ ಶ್ರೇಷ್ಠ ಕನಕದಾಸರ ಕುರಿತಂತೆ ಕೂಡ ಕವನ ಬರೆದು ನೀವು ತಿಳ್ಕೊಂಡಿರಿ. ಕನಕದೀಪ ಅಂತ ನಾವು ಕನಕದಾಸರ ಕುರಿತಂತೆ ಕಾರ್ಯಕ್ರಮ ಮಾಡ್ತೀರಿ, ನೀವು ಒಂದು ಕೇಳ್ತಾ ಇದ್ದೀರಿ.
ಹೌದ್ರಿ,
ನಮ್ಮ ಕನಕದೀಪ ಕಾರ್ಯಕ್ರಮ ಹೆಂಗ್ ಬರ್ತದ? ಆಮೇಲೆ ನೋಡ್ರಿ, ಈಗ ಕೊಲ ಕೊಲವೆಂದು ಹೊಡೆದಾಡದಿರಿ, ನಿಮ್ಮ ಕೊಲದ ನೆಲೆಯೇನಾದರೂ ಬಲ್ಲಿರ ಅಂತ ಹೇಳಿ ಕೇಳಿದ್ರು. ಅಂತ ಒಂದು ಬಹಳ ನೇರವಾಗಿ ಕೇಳಿದಂತಹ ಹರಿದಾಸರು ಕನಕದಾಸರು.
ಕನಕದಾಸರು.
ಕನಕದಾಸರ ಕುರಿತಂತೆ ನೀವೇನ್ ತಿಳ್ಕೊಂಡಿರಿ?
ಕನಕದಾಸರು ಅಂತಂದ್ರೆ ಕನಕ ಕವಿಗೋಷ್ಠಿ ಅಂತೇಳಿ ತಿಳಿದ ಧಾರವಾಡದೊಳಗೆ ಡಾಕ್ಟರ್ ಬಸವರಾಜ ದೇವರು ಅಂತೇಳಿ ಮನ್ಸೂರವರು ಮಾಡ್ಕೊತ ಬರ್ತಾರ. ಅವರ ಪ್ರತಿಯೊಂದು ಕವಿಗೋಷ್ಠಿಗೆ ನನ್ನನ್ನು ಕರೆಸ್ತಾರ. ನಾನು ಆ ಕನಕ ಕವಿಗೋಷ್ಠಿ ಬಗ್ಗೆ ಕವನಗಳನ್ನು ಓದಿ ಅಲ್ಲಿಂದ ಪ್ರಶಸ್ತಿ ಪತ್ರಗಳನ್ನು ಪಡೆದಿದ್ದೇನೆ. ಒಂದು
ಕನಕದಾಸರ ಕುರಿತಂತೆ ನೀವೇನ್ ತಿಳ್ಕೊಂಡಿರಿ ಅಂದ್ರೆ ಅವರ ರಚನೆಗಳು ಏನೇನ್ ರಚನೆಗಳಿದಾವು, ಕನಕದಾಸರು ನಿಮ್ಗೆ ಹೆಂಗ್ ಮೆಚ್ಚುಗೆ ಹಾಕ್ತಾರ ಅದು ಹೇಳ್ಬೋದಾ?
ಕನಕದಾಸರು ನಮಗೆ ಬಹಳ ಮೆಚ್ಚುಗೆ ಆಗ್ತಾರು ಅಂತಂದ್ರೆ ಅವರು ಒಂದು ಆ ಕನಕದಾಸರು ಅನ್ನುವಂಥ ಇವರು ಏನು ಮಾಡಿದರು ಅಂತಂದ್ರೆ ಕನಕನ ಮುಂಡಿಗೆಗಳು ಅಂತ ಒಂದು ಹಾಡುಗಳನ್ನು ಬರೆದಾರ ಅವರು.
ಹ್ಮ್
ಅದು ಕನಕನ ಮುಂಡಿಗೆ ಅಂದ್ರೆ ಅದು ಅವರು ಕನಕದಾಸರ ಬರೆದದ್ದು ಕವನಗಳವು.
ಹ್ಮ್
ಅವುಗಳನ್ನು ಓದಿ ನಾವು ಬಲ್ಲವರಿಂದ ತಿಳಿದುಕೊಂಡು ಕವನಗಳನ್ನು ಬರೆಯಕ್ಕೆ ಪ್ರಾರಂಭ ಮಾಡಿದ್ವಿ. ಅದರ ಬಗ್ಗೆ
ಈಗ ನೋಡ್ರಿ, ವ್ಯಾಸರಾಯರ ಶಿಷ್ಯ ಅವರು ಅಂದ್ರೆ ಅವ್ರು ಕೇಳಿದ್ರು, ಅಂದ್ರೆ ಸ್ವರ್ಗಕ್ಕೆ ಯಾರು ಹೋಗ್ತಾರ ಅಂದಾಗ ಇವ್ರು ಹೇಳ್ತಾರೆ ನಾ ಹೋದ್ರೆ ಹೋದೇನೋ ಅಂತಾರ.
ವಾ ವ್ಯಾಸರಾಯರ ಶಿಷ್ಯರು. ಹೌದ್ರಿ ಹೌದ್ರಿ,
ಅದೊಂದು ಪ್ರಸಂಗ ಅದಲ್ಲ ನಿಮ್ಗದು ಹೇಳಿ.
ಹಾಂ ಗೊತ್ತೈತ್ರಿ. ಒಂದು ಬಾಳೆಹಣ್ಣು ತಂದ ವ್ಯಾಸ ಮಹರ್ಷಿಗಳು ಆ ಬಾಳೆಹಣ್ಣು ತಮ್ಮ ಶಿಷ್ಯರೊಳಗೆ ಎಲ್ಲರಿಗೂ ಕೊಟ್ಟರು. ಮತ್ತೇನು ಹೇಳಿದರು, ಯಾರೂ ಇಲ್ಲದ ಸ್ಥಳದಲ್ಲಿ ಇದನ್ನು ಓದ ತಿನ್ರಿಪ್ಪ ಅಂತ ಹೇಳಿದರು. ಅದಕ್ಕೆ ಅವರು ಏನು ಮಾಡಿದರು, ಶಿಷ್ಯರೆಲ್ಲರೂ ಆ ಬಾಳೆಹಣ್ಣು ತೆಗೆದುಕೊಂಡು ಯಾರೂ ಇಲ್ಲದ ಸ್ಥಳದಾಗ ಹೋಗಿ ಹೋಗಿ ಮರಿಗೆ ತಿಂದು ಬಂದರು. ಆದರೆ ಕನಕದಾಸರು ಮಾತ್ರ ಯಾರೂ ಇಲ್ಲದ ಸ್ಥಳ ಅಂತಂದಾಗ ಯಾರೂ ಇಲ್ಲದ ಸ್ಥಳದಲ್ಲಿ ದೇವರು ಇದ್ದಾನೆ, ಎಲ್ಲ ಕಡೆಗೂ ದೇವರು ಇದ್ದಾನೆ ಅಂತೇಳಿ ತಿಳಿದ ಆ ಹಣ್ಣನ್ನು ತಿನ್ನದನ ಬಂದ ಕಾಸು ವ್ಯಾಸರಾಯರ ಮುಂದೆ ನಿಂತರವ್ರು. ಯಾಕಪ್ಪ ಬಾಳೆಹಣ್ಣು ತಿನ್ನಲಿಲ್ಲ ಅಂತ. ಸರ್ವವ್ಯಾಪಿ ಪರಮಾತ್ಮ ಎಲ್ಲ ಕಡೆಗೆ ಇರುವಾಗ ನಾನು ಯಾರೂ ಇಲ್ಲದ ಸ್ಥಳದಲ್ಲಿ ಅಂತಂದರೆ ಎಲ್ಲಿ ತಿನ್ಬೇಕ್ರಿ ಸರ ಅಂತ ಕೇಳಿದ. ಈ ಮಾತಿಗೆ ಒಪ್ಪಿ ಕನಕದಾಸರಿಗೆ ಗುರುಗಳಾದಂಥ ವ್ಯಾಸ ಋಷಿಗಳು ನೀನು ನನ್ನ ನೆಚ್ಚಿನ ಶಿಷ್ಯ ಅಂತೇಳಿ ತಿಳಿದ.
ಅವಾಗನ ಸಾಕಷ್ಟು ಅವ್ರು ಪ್ರಶ್ನೆ ಮಾಡ್ತಾರ, ಸ್ವರ್ಗಕ್ಕೆ ಯಾರು ಹೋಗ್ತೀರಿ ನಿಮ್ಮ ಅಂತ ವಿದ್ಯಾರ್ಥಿಗಳಿಗೆ.
ಹ್ಞೂ ರೀ, ಹೌದು ರೀ.
ಅವಾಗೇ ನಾ ಹೋಗ್ತೀನಿ ಹೋಗ್ತೀನಿ ಅಂತ ಎಲ್ಲ ಅಂತಾರ.
ಹಾಂ, ಆವಾಗ ಕನಕದಾಸರು ನಾ ಹೋದರೆ ಹೋದೇನು ಅಂತೇಳಿ ಒಂದು ಮಾತು ಹೇಳಿದ್ರು ಅವರು.
ಇವ್ರೇನು ಹೇಳ್ತಾರ?
ನಾ ಹೋದರೆ ಅಂದರೆ ನಮ್ಮೊಳಗೆ ಇರ್ತಕ್ಕಂಥ ನಾನು ಅಭಿಮಾನ ಹೋಗ್ಬೇಕು. ಅಭಿಮಾನ ಹೋತಂದ್ರೆ ನಾನು ಹೋದೇನು ಅನ್ನುವಂಥ ವಾಕ್ಯವನ್ನು ಕನಕದಾಸರು ವ್ಯಾಸ ಋಷಿಗಳ ಮುಂದೆ ಹೇಳಿದರು.
ಹಾಂ ನೋಡ್ರಿ, ಅಂದ್ರೆ ಸ್ವಾಭಿಮಾನ ಇರಲಿ, ಆದ್ರೆ ದುರಭಿಮಾನ ಬೇಡ.
ಹಾಂ, ಬೇಡ, ಹೋಗ್ಬೇಕು.
ಅಂದ್ರೆ ನಾ ಅನ್ನೋದು ಹೋಗ್ಬೇಕು. ಅದು ಸುಮ್ಮನೆ ಅದು ನಮ್ಮ ಮರೀಚಿಕೆ, ಅದು ಅದು ಸುಳ್ಳ ಇಲ್ಲ. ಆದ್ರೆ ನಮಗೆ ಅದೇ ನಮ್ಗೆ ಭಾಳ ಕಾಡ್ತದೆ. ಏ ನಾನಾ ಅನ್ಕೊಂಡು ನಾವು ಸಾಕಷ್ಟು ಅವಕಾಶಗಳಿಂದ ವಂಚಿತರಾಗ್ತೀವಿ, ಸಾಕಷ್ಟು ಜನರನ್ನ ದೂರ ಇಡ್ತೀವಿ ನಾವು, ಅದರಿಂದ ನಮಗೆ ತೊಂದರೆ ಆಗ್ತದೆ.
ಕಾಡ್ ಹೌದು,
ಅನುರೇಣು ತೃಣ ಕಾಷ್ಟಗಳೊಳಗೆ ಹರಿಯನ್ನು ಕಂಡ್ರು ಕನಕದಾಸರು ಅಲ್ಲ.
ಕಂಡ್ರು. ಹೌದು,
ಮೋಹನ ತರಂಗಿಣಿ ಶೃಂಗಾರ ರಸಕಾವ್ಯವನ್ನು ಬರೆದ್ರು ಅವರು, ನಳ ದಮಯಂತಿ ಚರಿತ್ರೆಯನ್ನು ಬರೆದ್ರು.
ಬ ಹೌದು, ಚರಿತ್ರೆ ಬರೋದು.
ಅಂದ್ರೆ ಈ ಕನಕದಾಸರ ಕಾವ್ಯ ಹೇಗೆ ಒಂದು ಜನಮಾನಸಕ್ಕೆ ಬಹಳ ಪ್ರೀತಿಯಿಂದ ನೀಡಿದಂಥ ಕೊಡುಗೆ ಅಂತ ತಾವಂತೀರಿ?
ಹ್ಞೂ ಅಂದ್ರೆ ಕನಕದಾಸರ ಬಗ್ಗೆ ಹೇಳಬೇಕಂತಂದ್ರೆ ಕನಕದಾಸರು ವ್ಯಾಸ ಋಷಿಗಳನ್ನು ಒಂದು ಆರಾಧ್ಯ ದೈವ ಗುರು ಅಂತ ಹೇಳಿ ತಿಳಿದ ಅವರಿಗೆ ಅವರು ಶರಣಾಗತರಾಗಿ ಶಿಷ್ಯತ್ವವನ್ನು ಹೊಂದಿಕೊಂಡು ಕನಕದಾಸರು ಅಲ್ಲೇ ಅವರು ವ್ಯಾಸ ಋಷಿಗಳ ಮಾತಿನಂತೆ ನಡೆದುಕೊಂಡರು. ವ್ಯಾಸ ಋಷಿಗಳು ಅವರಿಗೆ ಈಶ್ವರನ ಬಗ್ಗೆ, ದೇವರ ಬಗ್ಗೆ ಅಣುರೇಣು ತೃಣಕಾಷ್ಟಗಳಲ್ಲಿ ಪರಮಾತ್ಮ ಅಡಗಿಕೊಂಡಿದ್ದಾನೆ ಅಂತೇಳಿ ತಿಳಿದು ಬೋಧ ಮಾಡಿದರು. ಅದೇ ಪ್ರಕಾರ ಕನಕದಾಸರು ಕನಕನ ಒಂದು ಭಕ್ತಿಯುಕ್ತವಾಗಿ ಅವರು ನಡೆದುಕೊಂಡು ಬಂದರು. ಅಕಸ್ಮಾತ್ ಒಮ್ಮೆ ಉಡುಪಿಗೆ ಕನಕದಾಸರು ಹೋದಾಗ ಅವರು ಇವ ಶೂದ್ರ ಅಂತೇಳಿ ತಿಳಿದು ಒಳಗೆ ಬರ್ಗೊಡದನ ಹೊರಗೆ ಹಾಕಿದರು. ದೇವರ ದರ್ಶನ ತಕ್ಕೊಂಡು ಹೋಗ್ಬೇಕಂತೇಳಿ ತಿಳಿದ ಅವರು ಗುಡಿ ಹಿಂಭಾಗಕ್ಕೆ ಬಂದು ಆ ಕೃಷ್ಣನ ಕುರಿತು ಒಂದು ಪದ್ಯವನ್ನು ಹಾಡಿ ಅವ ಭಕ್ತಿಯಿಂದ ಬೇಡಿಕೊಂಡ ಕ್ಷಣಕ್ಕನ ಹಿಂದಿನ ಗೋಡಿ ಬಿದ್ದ ಅದು ಕಿಂಡಿಯಾಗಿ ಅಲ್ಲಿ ಆ ಕೃಷ್ಣ ಪರಮಾತ್ಮ ದರ್ಶನ ಕೊಡ್ತಾನ. ಅದು ಇಂದಿಗೂ ಕನಕನ ಕಿಂಡಿ ಅಂತೇಳಿ ತಿಳಿದ ಅಲ್ಲಿ ದೇವಾಲಯದೊಳಗೆ ಐತಿ, ಅದು ಎಲ್ಲರೂ ನೋಡಬಹುದು.
ಹ್ಮ್ ಬಹಳ ಸಂತೋಷ ಬಸಪ್ಪ ಹೊಂಗಲ್ ಅವರೇ, ನೀವು ಬಹಳ ಚಂದ ಕನಕದಾಸರ ಕುರಿತಂತೆ ಮಾತಾಡಿದ್ರಿ. ಅಂದ್ರೆ ನಮ್ಮ ಕಾರ್ಯಕ್ರಮ ಕೂಡ ಕನಕ ದೀಪ ಅಂತಂದ್ರೆ ಆ ಕನಕ ದಾರಿಯಲ್ಲಿ ನಡೆಯುವಂಥವ್ರಿಗೆ ಒಂದು ದೀಪದ ಬೆಳಕಾಗಿ ನಿಲ್ಲುವಂಗ ಆಗ್ಲಿ ಅಂತೇಳಿ. ಬಸಪ್ಪ ಹೊಂಗಲ್ ಅವರೇ, ಈಗ ನಮ್ಮ ವಚನಾಮೃತ ಕಾರ್ಯಕ್ರಮ ಕೇಳ್ತೀರಿ ನೀವು?
ಹ್ಞೂ ರೀ, ಕೇಳ್ತೇನೆ ರೀ.
ವಚನಾಮೃತ ಕಾರ್ಯಕ್ರಮ ಈಗ ನೂರ ಎಂಬತ್ತು ಸಂಚಿಕೆ ದಾಟಿ ಮುಂದೆ ಹೋಗ್ತಾ ಇದೆ.
ಹ್ಞೂ ರೀ.
ವಚನಾಮೃತ ಕಾರ್ಯಕ್ರಮದಲ್ಲಿ ನಿಮ್ಗೆ ಏನ್ ಹಿಡಿಸ್ತದ? ಅಲ್ಲಿ ಬಸವಾದಿ ಪ್ರಮಥರ ಒಂದು ವಚನಗಳೇನಿದ್ದಾರ ನಿಮ್ಗೆ ಹೆಂಗ್ ಹಿಡಿಸ್ತಾವು?
ಆ ವಚನಗಳನ್ನು ಒಂದು ವಚನ ನಿರ್ವಚನ ಮಾಡಿ ಮಹಾತ್ಮರು ಅಂದರೆ ದೊಡ್ಡವರು ಆ ವಚನವನ್ನು ಕುರಿತು ಹೇಳುವಂಥ ಮಾತುಗಳು ಬಹಳ ಮನಸ್ಸಿಗೆ ಹಚ್ಚತಾವ್ರಿ, ಮಾರ್ಮಿಕವಾಗಿ ಮಾತಾಡ್ತಾರ. ಆ ವಚನದಂತೆ ನಾವು ನಡ್ಕೊಂಡ್ರೆ ನಮ್ಮ ಈ ವಚನಾಮೃತ ಅಂದ್ರೆ ವಚನ ಅಮೃತ ಅಂದ್ರೆ ಅದನ್ನ ವಚನವನ್ನು ನಾವು ಅರಗಿಸಿಕೊಂಡ್ರೆ ನಾವು ಅಮೃತವನ್ನು ಕುಡಿದಷ್ಟು ಸಂತೋಷ ಆಗ್ತತಿ ಅಂತ ಹೇಳಿ ತಿಳಿದ ವಚನಾಮೃತ ಕಾರ್ಯಕ್ರಮ ನಾನು ತಪ್ಪದ ಕೇಳ್ತಾ ಬರ್ತಾ ಇದ್ದೇನೆ.
ಕಾಯಕವೇ ಕೈಲಾಸ ಅಂತ ಹೇಳ್ತಿದ್ರು. ಅವಾಗ ಬೇರೆ ಬೇರೆ ಕೆಲಸ ಮಾಡ್ತಾ ಇದ್ದಂತಹ ಶರಣರು ಕೂಡ ತಾವು ಕವನ ಬರೆಯಕ್ಕೆ ಶುರು ಮಾಡಿದ್ರು. ತಾವು ಹೆಂಗ್ ಬರಿತಾ ಇದ್ರಿ ಹಂಗ ಆ ಒಂದು ವಚನಗಳು ಆ ಒಂದು ಕ್ರಾಂತಿಯನ್ನ ಆ ಸಮಯದೊಳಗೆ ಮಾಡ್ತು. ಅಂದ್ರೆ ಜಾತಿ, ಕುಲ, ಮತ ಭೇದವನ್ನ ನಾವು ಎಣಿಸ್ತೇನೆ ಎಲ್ಲರ ಸಮಾನವಾಗಿ ಒಂದು ಸಮ ಸಮಾಜ ನಿರ್ಮಾಣ ಮಾಡ್ಬೇಕಂತ ಹೇಳಿ ಆ ಕುರಿತಂತೆ ಏನಾದ್ರು ಹೇಳ್ಬೋದಾ?
ಆ ಕುರಿತಂತೆ ಹೇಳಬೇಕಾದ್ರೆ ಕಾಯಕವೇ ಕೈಲಾಸ ಅನ್ನುವಂಥ ಬಸವಣ್ಣವರ ಒಂದು ವಾಣಿಯನ್ನು ಆಧಾರವಾಗಿ ಇಟ್ಕೊಂಡು ಅಲ್ಲಿಗೆ ಬಂದಂಥ ಶಿವಶರಣರೆಲ್ಲರೂ ಒಂದೊಂದು ಕಾಯಕದಾಗ ಅವರು ತಮ್ಮ ವೃತ್ತಿ ಜೀವನವನ್ನು ನಡೆಸಿಕೊಂಡು ಬರ್ತಾ ಇದ್ರು. ಮತ್ತು ದಾಸೋಹಕ್ಕೆ ಸರಿಯಾಗಿ ಅವರು ದುಡಿಯದೆ ಉಣ್ಣುವುದಿಲ್ಲ ಅಂತೇಳಿ ತಮ್ಮ ಮನಸ್ಸಿನಲ್ಲಿ ಪ್ರತಿಜ್ಞೆ ಮಾಡಿ ಕಾಯಕವನ್ನು ಸರ್ವಶ್ರೇಷ್ಠ ಪವಿತ್ರ ಕಾಯಕವನ್ನು ಮಾಡ್ಕೊತಾ ಬಂದರು. ಉದಾಹರಣೆಗಾಗಿ ನಿಮಗೆ ಹೇಳ್ಬೇಕಂತಂದ್ರೆ ನುಲಿಯ ಚಂದಯ್ಯ ಮತ್ತು ಹರಳಯ್ಯ ಇವರೆಲ್ಲರೂ ತಮ್ಮ ತಮ್ಮ ಉದ್ಯೋಗವನ್ನು ಮಾಡ್ಕೊತಾನ ಪರಮಾತ್ಮನ ಧ್ಯಾನದೊಳಗೆ ಅಂದ್ರೆ ಬಸವೇಶ್ವರರ ಅನುಭವ ಮಂಟಪದೊಳಗೆ ಒಂದೊಂದು ಕಾಯಕ ಮಾಡಿದವರು ಮಾತ್ರ ಅಲ್ಲಿ ಹಾಜರಿರ್ತಿದ್ರು. ಕಾಯಕವಿಲ್ಲದೆ ಇದ್ದವರನ್ನು ಒಳಗ ಪ್ರವೇಶನೇ ಇದ್ದಿದ್ದಿಲ್ಲ. ಹೀಗಾಗಿ ಬಸವಣ್ಣವರು ಒಂದು ಆ ಅನುಭವ ಮಂಟಪ ಅಂತಂದ್ರೆ ಈಗಿನ ಒಂದು ನ್ಯಾಯಾಲಯ ಇದ್ದಂಗೆ ಇತ್ತದು. ನ್ಯಾಯಾಧೀಶರು ಏನು ಹೇಳ್ತಾರ ಹಂಗ ಬಸವಣ್ಣವರು ಅನುಭವ ಮಂಟಪದೊಳಗೆ ಕುಂತ ಶೂನ್ಯ ಸಿಂಹಾಸನ ಅಲ್ಲಮ ಪ್ರಭುಗಳ ವಾಣಿಯಂತೆ ಅಲ್ಲಿ ನಡೆದುಕೊಳ್ಳುವಂಥ ಶರಣರೆಲ್ಲರೂ ಕಾಯಕ ನಿರತರಾಗಿದ್ರು ಅಂತೇಳಿ ನಾ ತಿಳ್ಕೊಂಡೇನೆ.
ನಿಮಗೆ ಬಸವಣ್ಣವರ ವಚನಗಳೊಳಗ ಅಥವಾ ಅಕ್ಕಮಹಾದೇವರ ವಚನ, ಯಾವ್ದಾರ ವಚನ ಬಹಳ ಇಷ್ಟವಾದಂತ ಒಂದು ವಚನ ಯಾವ್ದಾದ್ರು ಇದೆ ಇದೆಯಾ?
ಬಸವಣ್ಣವರು ವಚನವನ್ನು ತೆಗೆದುಕೊಂಡ್ರೆ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರನ್ನು ಅಸಹ್ಯ ಪಡಬೇಡ, ಇದೇ ನಮ್ಮ ಅಂತರಂಗ ಶುದ್ಧಿ, ಇದೇ ನಮ್ಮ ಬಹಿರಂಗ ಶುದ್ಧಿ, ಇದೇ ನಮ್ಮ ಸಂಗಮ ದೇವನ ಒಲಿಸುವ ಪರಿ ಅಂತೇಳಿ ತಿಳಿದ ಬಸವಣ್ಣವರು ಆ ಸೂತ್ರಗಳನ್ನು ಅಲ್ಲಿ ಜೀವನದೊಳಗ ಅಡಗಿಸಿ ನುಡಿದಿದ್ದಾರೆ. ಮಾನವರು ಪ್ರತಿಯೊಬ್ಬರೂ ಕಳಬೇಡ ಕೊಲಬೇಡ ಆ ಒಂದೇ ವಚನವನ್ನು ವಿವರಿಸಿ ನೋಡಿಕೊಂಡು ತಿಳ್ಕೊಂಡ್ರೆ ಅವರ ಜೀವನನ ಪಾವನಾಕತಿ ಅಂತ ಹೇಳಿ ತಿಳಿದ ನಾನು ಭಾವಿಸಿದ್ದೇನೆ.
ಬಹಳ ಸಂತೋಷ. ಅಂದ್ರೆ ಬಸಪ್ಪ ಹೊಂಗಲ್ ಅವರೇ, ಜೀವನದ ಸಪ್ತ ಸೂತ್ರಗಳಂತೀವಿ ಅದಕ್ಕೆ. ಆ ಆ ಏಳು ಮಾತುಗಳಲ್ಲಿ ಇಡೀ ಜೀವನದ ಸಾರ ಅಡಗಿದೆ.
ಅಡಿಗೆ
ಅವನ್ನ ನಡೆಸ್ಬಿಟ್ರೆ ಖಂಡಿತವಾಗಿ ನಮಗೆ ಯಾರು ಶತ್ರುಗಳು ಇರುವುದಿಲ್ಲ. ನಾವೆಲ್ಲರಿಗೂ ಪ್ರೀತಿ ಪಾತ್ರರಾಗಿ ನಾವು ಕೂಡ ನಮ್ಮ ಮನಸ್ಸನ್ನು ಗೆದ್ದು ಕೃತಾರ್ಥತೆಯಿಂದ ಜೀವನ ಮಾಡಬಹುದು. ಆ ಬಸಪ್ಪ ಹೊಂಗಲ್ ಅವರೇ, ಈಗ ನೀವು ಮಾತಾಡ್ತಾ ಇದ್ದೀರಿ, ನೀವು ಯಾಕಂದ್ರೆ ಆ ಒಂದು ಸಮಯದೊಳಗ ನೀವು ಒಳ್ಳೆ ಶಿಕ್ಷಕರಾಗಿ ಕೂಡ ಹೆಸರು ಗಳಿಸಿರಿ. ಅಂದ್ರೆ ಆ ನಿಮ್ಮ ಶಿಕ್ಷಕ ವೃತ್ತಿ ಏನಿದೆ ಅಲ್ಲ, ಅವಾಗ ನಾವು ಸಾಕಷ್ಟು ವಿದ್ಯಾರ್ಥಿಗಳಿಗೆ ತಾವು ಬೆಳೆಸಿರಿ. ಇವತ್ತು ಅವ್ರು ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ಇದ್ದಾರೆ, ನಿವೃತ್ತಿ ಹೊಂದಿದ್ದಾರೆ. ಆ ಒಂದು ಶಿಕ್ಷಣದ ಪದ್ಧತಿ ಇತ್ತಲ್ಲ, ನೀವು ಶಿಕ್ಷಣ ಮಾಡೋ ಪದ್ಧತಿ ಹೇಗಿತ್ತು? ಪ್ರಾಥಮಿಕ ಶಾಲೆಯೊಳಗ ವಿದ್ಯಾರ್ಥಿಗಳು ಹೇಗೆ ನಿಮ್ಮ ಮಾತು ಕೇಳ್ತಾ ಇದ್ರು, ಅವ್ರು ಹೇಗೆ ಅಭಿವೃದ್ಧಿಯನ್ನು ಹೊಂದಿದ್ರು, ಅದನ್ನ ನೆನಪು ಮಾಡ್ಕೋಬೋದಾ?
ಮಕ್ಕಳು ಅಂತಂದ್ರೆ ಶಿಕ್ಷಣಕ್ಕೆ ಸರಿಯಾಗಿ ಶಾಲೆಗೆ ಬರುವುದು ಮತ್ತು ಆ ಶಿಕ್ಷಕರು ಹೇಳಿದ ಮಾತನ್ನ ಅವರು ಚಾಚೂ ತಪ್ಪದ ಕೇಳ್ತಿದ್ರು ಅನ್ನೋದಕ್ಕೆ ನಾನಾ ಒಂದು ಉದಾಹರಣೆ. ನನ್ನ ಗುರುಗಳು ಹೇಳಿದ ಮಾತನ್ನು ನಾನು ಚಾಚೂ ತಪ್ಪದೇ ಕೇಳ್ತಿದ್ದೆ. ಅವ್ರು ಹೇಳಿದ್ದಂತ ನಾನು ಬರೆಯುತ್ತಿದ್ದೆ, ಓದುತ್ತಿದ್ದೆ. ಈಗ ಅವರು ಶಾಲೆ ಸೂಟಿ ಇದ್ದಾಗ ಯಾರಾದರೂ ನಾವು ಆಟ ಆಡಕತ್ತಿದ್ವಿ ಅಂದ್ರೆ, ಗುರುಗಳಲ್ಲಿ ಬರಾಕತ್ಯಾರ ಅಂತಂದ್ರೆ ಅವ್ರನ್ನ ದೂರದಿಂದ ನೋಡಿ ನಾವು ಓಡಿ ಹೋಗಿ ಮನಿ ಸೇರ್ಕೊಂತಿದ್ದೀವಿ. ಹೀಗೆ ಗುರುಗಳ ಬಗ್ಗೆ ನಾವು ಗೌರವ ಭಾವವನ್ನು ತೋರಿಸ್ತಿದ್ದೀವಿ.
ನಿಮ್ಮ ವಿದ್ಯಾರ್ಥಿಗಳ ಬಗ್ಗೆ ಹೇಳ್ರಿ.
ನಮ್ಮ ವಿದ್ಯಾರ್ಥಿಗಳು ಅಂತಂದ್ರೆ ನಮ್ಮ ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಹೋಗುವ ಪೂರ್ವದಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಏನು ಹೇಳಬೇಕಾಗೈತಿ, ಯಾವ ಪಾಠ ತಿಳಿಸಬೇಕಾಗೈತಿ ಅನ್ನೋದನ್ನು ಮುಂಜಾಗ್ರತವಾಗಿ ಅದನ್ನು ಬರೆದುಕೊಂಡು ಹೋಗ್ತಿದ್ವಿ. ಮಕ್ಕಳು ಉತ್ಸಾಹದಿಂದ ಕುಳಿತು ಕೇಳ್ತಿದ್ರು. ಆ ಪಾಠವನ್ನು ನಾವು ಸರಿಯಾಗಿ ಅವರಿಗೆ ಹೇಳಿ ಅವರಿಗೆ ಪಾಠ ತಿಳಿದೈತೋ ಇಲ್ಲೋ ಅಂತೇಳಿ ತಿಳಿದ ಅವರಿಂದ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿ ಆ ಉತ್ತರಗಳನ್ನು ಪಡೆದು ಆ ಎಲ್ಲ ಮಕ್ಕಳಿಗೂ ಆ ಪಾಠ ತಿಳಿದೈತಿ ಅನ್ನೋದನ್ನು ಖಾತ್ರಿ ಮಾಡ್ಕೊತಿದ್ವಿ.
ಹ್ಮ್
ಹೀಗಾಗಿ ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಒಬ್ಬ ಮಗು ಎದ್ದು ನಿಂತ ಆವಾಗ ನಾವು ಕನ್ನಡ ಅಂಕಿಗಳನ್ನು ಪುರಂಚಿ ಅಂತ ಹೇಳಿಸ್ತಿದ್ವಿ.
ಹ್ಮ್
ಪುರಂಚಿ ಹೇಳಿಸುವಾಗ ಎಲ್ಲ ಕನ್ನಡ ಅಂಕಿಗಳನ್ನು ಬರೆದು ಅವರಿಗೆ ತೋರಿಸಿ ಇದು ಕನ್ನಡ ಅಂಕಿಗಳು ಅಂತೇಳಿ ನಾವು ಹೇಳ್ತಿದ್ವಿ. ಹೀಗಾಗಿ ಆ ಮಕ್ಕಳು ಅ ಆ ಇಂದಿಂದ ಬಳ್ಳಿನೂ ಓದಿಸ್ತಿದ್ವಿ ನಾವು ಸಮಯ ಸಿಕ್ಕಾಗ. ಅ ಆ ಇ ಈ ಕ ಕಾ ಕಿ ಕಿ ಹದಿನಾಲ್ಕು ಸ್ವರಗಳನ್ನು ಆ ವ್ಯಂಜನ ರೂಪದೊಳಗಿನ ಅಕ್ಷರಗಳಿಗೆ ನಾವು ಇಟ್ಟು ಅದನ್ನು ಹೇಳ್ತಿದ್ದೀವಿ. ಈಗ ಕನ್ನಡ ಅಂಕಿಗಳು, ಕನ್ನಡ ಅಕ್ಷರಗಳು, ಮೂಲ ಕನ್ನಡ ಅಕ್ಷರಗಳು ಐವತ್ತು. ಆ ಅಕ್ಷರಗಳನ್ನೆಲ್ಲವನ್ನೂ ನಾವು ಮಕ್ಕಳಿಗೆ ಪುರಂಚಿ ಹೇಳಿಸಿದ ಹಾಗೆ ಎದ್ದು ನಿಂತ ಆ ಅಕ್ಷರಗಳನ್ನು ಅವ ಓದಿ ಹೇಳ್ತಿದ್ದ. ಹೀಗೆ ಆ ಅಂಕಿ ಮಗ್ಗಿಗಳನ್ನು ಹೀಗೆ ಹೇಳಿಸ್ತಿದ್ವು.
ಹ್ಮ್
ಮತ್ತು ಒಂದು ಮಕ್ಕಳನ್ನು ಕೇಳಿ ಎದ್ದು ನಿಂತ ಎರಡೆರಡೇ ಎಷ್ಟು ಅಂತ ಕೇಳಿದಾಗ ಆ ಹುಡುಗ ಎದ್ದು ನಿಂತ ಎರಡೆರಡೇ ನಾಲ್ಕು ಅಂತ ಹೇಳ್ತಿದ್ದ. ಹೀಗೆ ಅಂಕಿಯನ್ನು ಎಂಟು ನಾಲ್ಕಲೆ ಎಷ್ಟಪ್ಪ ಅಂತ ಕೇಳಿದರೆ ಎಂಟು ನಾಲ್ಕಲೆ ಮೂವತ್ತೆರಡು. ಹಿಂಗೆ ಮಗು ಹೇಳೋದನ್ನು ನಾವು ಅವರಿಗೆ ಬಾಯ್ಪಾಠ ಮಾಡಿಸಿ ಅದನ್ನು ಪುನರುಚ್ಚಾರ ಮಾಡಿ ಮಕ್ಕಳು ಮನದಟ್ಟಾಗಿ ಕಲ್ತಾರೋ ಇಲ್ಲೋ ಅಂತೇಳಿ ತಿಳಿದ ಅವರಿಗೆ ಪರೀಕ್ಷೆ ತಗೊಂಡಂಗ ಆಗಿಂದಾಗ ಆ ಮಾತುಗಳನ್ನು ಹೇಳಿ ಅವರಿಂದ ಕೇಳಿಕೊಂಡು ನಾವೇನು ಮಾಡ್ತಿದ್ವಿ ಅಂದ್ರೆ ಆ ಮಕ್ಕಳಿಗೆ ನಾವು ಕಲಿಸಿದ್ದು ಬರೋಬ್ಬರಿ ಅವರಿಗೆ ಮನದಟ್ಟಾಗೈತೆ ಇಲ್ಲೋ ಅನ್ನೋದನ್ನು ಪರೀಕ್ಷೆ ಮಾಡಿಕೊಂಡು ಮಕ್ಕಳಿಗೆ ಪಾಠ ಹೇಳ್ತಿದ್ವಿ.
ಹ್ಮ್
ಮಕ್ಕಳು ಪ್ರೀತಿಯಿಂದ ಬಂದ ನಾವು ಹೇಳುವುದನ್ನು ಕೇಳ್ತಿದ್ರು.
ಹ್ಮ್ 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 ನೋಡ್ರಿ, ಒಂಥರ ಸಾರ್ಥಕವಾದ ಸೇವೆ ಮಾಡಿರಿ. ಯಾಕಂದ್ರೆ ಆ ಪ್ರಾಥಮಿಕ ಶಾಲಾ ಮಕ್ಕಳ ಮನಸ್ಸು ಅಂದ್ರೆ ಬಹಳ ಎಳೆ ಮನಸ್ಸು. ನೀವು ಹೇಳಿದ್ದನ್ನ ಪಾಲಿಸಿ ಅವರು ಅಂದ್ರೆ ಅಕ್ಷರ ಜ್ಞಾನವನ್ನು ಪಡ್ಕೊಂಡ್ರು ಮತ್ತು ಮುಂದೆ ಸಾಕಷ್ಟು ಹೆಸರು ಮಾಡಿದಂತಹ ವಿದ್ಯಾರ್ಥಿಗಳಾದರು. ಅವಾಗಿನ ವಿದ್ಯಾರ್ಥಿಗಳು ಖಂಡಿತವಾಗಿ ಕೂಡ ಇವತ್ತು ದೊಡ್ಡ ದೊಡ್ಡ ಉನ್ನತ ಸ್ಥಾನದಲ್ಲಿ ಇದ್ದು ನಿವೃತ್ತರಾಗ್ಯಾರ. ಆ ಒಂದು ವಿದ್ಯಾರ್ಥಿಗಳು ಯಾರು ನೆನಪದಾರ ನಿಮಗೆ?
ನೆನಪದಾರ ರೀ.
ಒಂದು ಉನ್ನತ ಸ್ಥಾನದಲ್ಲಿ ಪಡೆದಾರ,
ಉನ್ನತ ಸ್ಥಾನದೊಳಗೆ ಪಡೆದಾರ. ನಾವು ಕಲಿಸಿದ ವಿದ್ಯಾರ್ಥಿಗಳು ಇವತ್ತು ದೊಡ್ಡ ದೊಡ್ಡ ಹುದ್ದೆದೊಳಗೆ ಅದಾರ. ಮತ್ತು ನಾನು ಎರಡನೇ ಇತ್ತೆ ಕಲಿಸಿದ್ದ ಒಬ್ಬ ಹುಡುಗ ಎರಡನೇ ಇತ್ತೆಕ್ಕನ ಅವ ಕನ್ನಡ ಬರೀತಿದ್ದ ಮತ್ತು ಕನ್ನಡವನ್ನು ಅವ ಶಾಲೆ ಒಳಗೆ ಹಾಕಿದ ಬೋರ್ಡ್ಗಳನ್ನು ಓದ್ತಿದ್ದ. ಅವನ ಹೆಸರು ಗದಗಯ್ಯ ಸೋಮಯ್ಯ ಹಿರೇಮಠ. ಈ ಗದಗಯ್ಯ ಸೋಮಯ್ಯ ಹಿರೇಮಠ ನಮ್ಮ ಶಾಲೆಯಿಂದ ನಾಲ್ಕನೇ ಇತ್ತೆ ಮುಗಿದ ಮ್ಯಾಲೆ ಅವ ಇಲ್ಲಿ ಧಾರವಾಡಕ್ಕೆ ಬಂದ. ಧಾರವಾಡಕ್ಕೆ ಬಂದ ಅವ ಕಾಲೇಜು ಒಳಗೆ ಮುರುಘಾಮಠದೊಳಗೆ ಇದ್ದ, ಅಲ್ಲಿ ಸ್ವಾಮಿಗಳ ಆಶ್ರಮದಲ್ಲಿ ಇದ್ದ ಶಾಲೆ ಕಲಿತ ಅವನ ಉನ್ನತ ಪರೀಕ್ಷೆಯೊಳಗೆ ಬಂಗಾರ ಪದಕ ಪಡೆದ ಪಾಸಾದ. ಅವ ಈಗ ಕಾಲೇಜ ವಿದ್ಯಾರ್ಥಿಯಾಗಿ ಕಾಲೇಜ ವಿದ್ಯಾರ್ಥಿಗಳಿಗೆ ಕಲಿಸಿ ಈಗ ಅವ ಪ್ರೊಫೆಸರ್ ನಿವೃತ್ತಾಗಿ ಬೈಲಹೊಂಗಲದಾಗ ಅದಾನ.
ಹ್ಮ್ ನೋಡ್ರಿ, ಅಂದ್ರೆ ನಿಮಗೊಂಥರ ಖುಷಿ ಆಗುತ್ತಲ್ಲ, ನಮ್ಮ ವಿದ್ಯಾರ್ಥಿಗಳು ಸಾಕಷ್ಟು ಸಾಧನೆ, ಹಾಗೇನೆ ಸಾಕಷ್ಟು ಜನ ಸಾಧನೆ ಮಾಡಿದವರು ಇದ್ದಾರೆ.
ಹ್ಞೂ ರೀ. ಹ್ಞೂ,
ಅಂದ್ರೆ ಪ್ರಾಥಮಿಕ ಶಾಲಾ ಶಿಕ್ಷಣ ಅನ್ನೋದು ಬಹಳ ಮಹತ್ವವಾದಂಥದ್ದು. ನೀವು ಅಂಥದ್ರೊಳಗೆ ನಿಮ್ಮ ಜೀವಮಾನವನ್ನೆಲ್ಲ ತೆಗೆದಿರಿ, ನಲವತ್ತು ವರ್ಷ ನೀವು ಶಾಲೆ ಕಲಿಸಿರಿ, ನಿಮ್ಗೆ ಬಹಳ ಸಂತೋಷದಲ್ಲ.
ಹೌದು ರೀ.
ನಿವೃತ್ತಿ ಜೀವನದೊಳಗೆ ಆ ಒಂದು ಸಂತೋಷ ಒಂದು ರಸ ನಿಮಿಷಗಳು ನಿಮ್ಗೆ ಬಹಳ ಅಂದ್ರೆ ಕಳೀಲಿಕ್ಕೆ ಬಹಳ ಸಹಕಾರಿಯಾಗ್ಯವು.
ಹೌದು.
ಹೆಂಗೆ ಸಹಕಾರಿ ಆಗ್ತದು, ಯಾವ ರೀತಿ ನಿಮಗೆ ಸಂತೃಪ್ತಿ ಅದ?
ಹೆಂಗೆ ಸಹಕಾರಿ
ನೀವು ಕ
ಈಗ ನೋಡ್ರಿ, ನಾವು ಕಲಿಕೆ ಒಳಗೆ ನಾನು ಕಲಿಸಿದ್ದು ಮಕ್ಕಳಿಗೆ ಭಾಳ ಚೆನ್ನಾಗಿ ಆಯ್ತು. ಆದ್ರೆ ಆಗಿನ ಕಾಲಕ್ಕೆ ಏನೈತಿ ನೋಡ್ರಿ, ಈಗ ಒಂದು ಉದಾಹರಣೆ ಹೇಳ್ತೇನೆ ಅಂದ್ರೆ, ಒಬ್ಬ I O S ಸಾಹೇಬ ನಮ್ಮ ಶಾಲೆಗೆ ಭೇಟಿ ಕೊಟ್ಟ. ಅದು ಅವ ಹೇಳಿದ, ನಿನ್ನ ಮಕ್ಕಳು ಶಾಲೆ ಒಳಗೆ ಚೆನ್ನಾಗಿದ್ದಾರಪ್ಪ, ಮತ್ತು ಭಾಳ ಚಲೋ ಆತು, ಮತ್ತು ನೀನು ವೇಳೆಗೆ ಸರಿಯಾಗಿ ಶಾಲೆಗೆ ಬರಬೇಕಾದದ್ದನ್ನು ಹೆಂಗೆ ಮಾಡ್ತಿದ್ದೀ ಅಂತಂದ. ಆವಾಗ ನಾವು ಎರಡು ಹೊತ್ತು ಶಾಲೆ ರೀ. ಅವಾಗ ಮುಂಜಾನೆ ಏಳುವರೆಗೆ ಶುರು ಆತಂದ್ರೆ ಹತ್ತುವರೆಗೆ ಶಾಲೆ ಬಿಡ್ತಿತ್ತು. ಹತ್ತುವರೆಲಿಂದ ಮುಂದೆ ಮಧ್ಯಾಹ್ನ ಎರಡೂವರೆಗೆ ಶಾಲೆ ಶುರುವಾಗಿತ್ತು, ಐದುವರೆಗೆ ಬಿಡ್ತಿತ್ತು. ಈ ಎರಡರ ಅವಧಿಯೊಳಗೆ ನಾನು ಮನೆಗೆ ಹೋಗಿ ಊಟ ಮಾಡಿ ಬಂದು ಮತ್ತೆ ಶಾಲೆಗೆ ಬರ್ತಿದ್ವಿ. ಹೀಗಾಗಿ ಮಕ್ಕಳಿಗೆ ಒಂದು ಸ್ವಲ್ಪ ವಿಶ್ರಾಂತಿ ಸಿಕ್ಕಂಗಾಗಿ ಮತ್ತು ಅವು ಊಟ ಉಪಚಾರ ಮುಗಿಸಿಕೊಂಡು ಬಂದು, ಈಗ ನಂಗೆ ಬಿಸಿ ಊಟ ಇದ್ದಿದ್ದಿಲ್ಲ, ಅಲ್ಲಿ ಮನೆಗೆ ಹೋಗಿ ಅವರು ಊಟ ಮಾಡಿ ಬರ್ತಿದ್ರು. ಮಕ್ಕಳು ಹೆಚ್ಚಾಗಿ ಬರಲಿ ಅಂತ ಹೇಳಿ ತಿಳಿದು ಆ ಮಕ್ಕಳಿಗೆ ನಾವೇನು ಮಾಡ್ತಿದ್ವಿ, ಆಗ ಒಂದು ಸಾಲಿಗೆ ಬಂದಂತಹ ಮಗುವಿಗೆ ಒಂದು ಪೇಪರ್ ಮಿಠಾಯಿ ಕೊಡ್ತಿದ್ವಿ. ಆ ಪೇಪರ್ ಮಿಠಾಯಿದ ಆಸೆಗಾಗಿ ಮಗು ಸಾಲಿ ತಪ್ಪಿಸ್ತಿದ್ದಿಲ್ಲ. ಅದನ್ನ ಹೆಂಗೆ ನಾವು ಮಾಡ್ತಿದ್ವಿ ಅಂದ್ರೆ, ಮುಷ್ಟಿ ಪಂಡ ಅಂತೇಳಿ ಮಗು ಬರುವಾಗ ಒಂದು ಮುಟಿಗೆ ಕಾಳು ತಗೊಂಡು ಬಂದು ಸಾಲಿಗೆ ಬರುವುದು, ಅದನ್ನು ಒಂದು ಡಬ್ಬಿ ಒಳಗೆ ಹಾಕಿ ಮುಷ್ಟಿ ಪಂಡ ಅನ್ನುವಂತಹ ಜೋಳ ಇದ್ರ ಜೋಳದ ಡಬ್ಬಿ ಒಳಗ, ಗೋಧಿ ಇದ್ರ ಗೋಧಿ ಡಬ್ಬಿ ಒಳಗ ಹಾಕ್ತಿದ್ವಿ. ಆ ಮುಷ್ಟಿ ಪಂಡದಿಂದ ತಯಾರಾದಂಥ ಆ ಡಬ್ಬಿ ತುಂಬಿದ ಮೇಲೆ ಅದನ್ನು ಮಾರಾಟಕ್ಕೆ ಕೊಟ್ಟು ಆ ರೊಕ್ಕ ತಗೊಂಡು ಬಂದು ನಾವು ಪೇಪರ್ ಮಿಠಾಯಿ ತಂದು ಇಡ್ತಿದ್ವಿ. ಹೀಗಾಗಿ ಮಕ್ಕಳು ಶಾಲೆಗೆ ತಪ್ಪಲೇ ಬರ್ತಿದ್ರು ಅನ್ನುವಂಥ ಒಂದು ಆತ್ಮವಿಶ್ವಾಸ ನಮಗಿತ್ತು.
ಹ್ಮ್ ಬಹಳ ಸಂತೋಷ ರೀ ಆ ಬಸಪ್ಪ ಹೊಂಗಲ್ ಅವರೇ. ಬಹಳ ನೀವು ವಿಸ್ತೃತವಾಗಿ ಗ್ರಾಮೀಣ ಭಾಗದಿಂದ ಬಂದರೂ ಕೂಡ ನಿಮ್ಮ ಅನುಭವ ಶ್ರೀಮಂತಿಕೆ ದೊಡ್ಡದು. ಒಳ್ಳೆ ಶಿಕ್ಷಕರ ಹೆಸರು ಮಾಡಿರಿ. ಆಮೇಲೆ ಸಾಕಷ್ಟು ಜನರ ಕುರಿತಂತೆ ನೀವು ಕವನಗಳನ್ನು ಬರೆದಿರಿ. ನಿಮ್ಮ ಈ ಕಾವ್ಯ ಕುಸುಮದೊಳಗ ಅದೆಲ್ಲ ವಿಸ್ತೃತವಾಗಿ ಬರೆದಿರಿ. ಮತ್ತು ಸಾಕಷ್ಟು ಜನ ನಿಮ್ಮ ಒಂದು ಮಾತುಗಳನ್ನ, ಒಬ್ಬ ಹಿರಿಯರ ಒಂದು ಸಂಪರ್ಕ ಹೇಗೆ ಒಂದು ಸಾಹಿತ್ಯದ ಕುರಿತು ಅವರು ಒಂದು ಒಲವು ಇದ್ದಾಗ, ಸಾಹಿತ್ಯದ ಒಲವು ಇದ್ದ ಪ್ರತಿಯೊಬ್ಬ ಹಿರಿಯ ನಾಗರಿಕರು ಖಂಡಿತವಾಗಿ ಕೂಡ ಆನಂದವಾಗಿ ಜೀವನವನ್ನು ಕಳೀತಾರ. ಮತ್ತೆ ಯಾವುದೇ ಆರೋಗ್ಯದ ತೊಂದರೆಗಳು ಅವ್ರನ್ನ ಬಾಧಿಸೋದಿಲ್ಲ. ಮತ್ತೆ ಸಚ್ಚಾರಿತ್ರವಂತರಾಗಿ ಇರ್ಲಿಕ್ಕ ಅವರು ಇಷ್ಟಪಡ್ತಾರ, ಜೀವನವನ್ನು ಜಯಿಸ್ತಾರ ಅನ್ನೋದಕ್ಕೆ ತಾವೇ ಉದಾಹರಣೆ. ಎಂಬತ್ತೆಂಟರ ಏಳು ವಯಸ್ಸಿನಲ್ಲಿ ಕೂಡ ಬಹಳ ವಿಸ್ತೃತವಾಗಿ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಂಡಿದ್ದೀರಿ ಮತ್ತು ಉತ್ತಮವಾದ ಕಲ್ಪನೆಗಳನ್ನ ಇಟ್ಕೊಂಡಿದ್ದೀರಿ. ಮತ್ತು ಸಾಕಷ್ಟು ಮಕ್ಕಳಿಗೆ ಮಾಹಿತಿ ನೀವು ನೋಡಿದ್ರೆ ಸಾಕು, ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತಿಕೊಂಡು ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಒಂದು ಉತ್ಸಾಹ ಬರ್ತದೆ. ನಿಮ್ಮ ಒಂದು ಗಾಢವಾದ ಅನುಭವ ಶ್ರೀಮಂತಿಕೆ, ಇದಕ್ಕೆ ನಾವು ಶರಣಂತೀವಿ. ನಿಮ್ಮ ಒಂದು ಮುಂದಿನ ಜೀವನ ಕೂಡ ಹೀಗೆ ಚೆನ್ನಾಗಿರ್ಲಿ ಅಂತ ಆಸೆ ಮಾಡ್ತೀವಿ. ಕೊನೆಯದಾಗಿ ಈಗಿನ ಮಕ್ಕಳಿಗೆ ತಾವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಈಗಿನ ಮಕ್ಕಳು ಒಂದು ಭಾಗ್ಯನ ತೆರೆದೈತೆ ಅಂತೇಳಿ ನಾ ತಿಳ್ಕೊಂಡೇನ್ರಿ. ಯಾಕಂದ್ರೆ ಅವಾಗ ನಾವು ಸಾಲಿ ಕಲಿಯುವಾಗ ಸರಿಯಾದ ಬಟ್ಟೆ ಬರೆಗಳು ಇರ್ದಿದ್ದಿಲ್ಲ. ಒಂದು ಅಂಗಿ ತೊಟ್ಕೊಂಡು ನಾವು ಸಾಲಿಗೆ ಹೋಗ್ತಿದ್ವಿ. ನಾವು ನಾಲ್ಕನೇ ಪಾಸ್ ಆದಿಂದ ಚೆನ್ನಾಗಿ ಕೊಡಿಸ್ತಿದ್ರು ನಮ್ಗೆ. ಅದಕ್ಕೆ ಚಡ್ಡಿ ಅಂತಿದ್ವಿ. ಹಾಫ್ ಪ್ಯಾಂಟು ಹಾಫ್ ಶರ್ಟು ಹಾಕೊಂಡು ನಾವು ನಾಲ್ಕನೇ ಪಾಸ್ ಆದಿಂದ ತೊಟ್ಕೊಂಡು ಮನೆಯವರ ಕೊಡಿಸೋದು. ಹೀಗಾಗಿ ಈಗಿನಷ್ಟು ಸವಲತ್ತು ಆವಾಗ ಏನೇನು ಇದ್ದಿದ್ದಿಲ್ಲ ಶಿಕ್ಷಣಕ್ಕೆ. ನಾನು ಮಾಸ್ತರಾದಾಗ ಹುಡುಗರ್ನೆಲ್ಲ ಮನೆ ಮನೆಗೆ ಹೋಗಿ ಕರ್ಕೊಂಡು ಬರ್ತಿದ್ನಿ. ಅವಾಗ ಹೆಣ್ಣು ಮಕ್ಕಳು ಸಾಲಿಗೆ ಕಡಿಮೆ ಬರ್ತಿದ್ರು. ಯಾಕ್ರಿ ಅಂತೇಳಿ ಪಾಲಕರನ್ನ ಕೇಳಿದ್ರೆ, ಹೆಣ್ಣು ಮಕ್ಕಳಿಗೆ ಎದಕ್ ಬೇಕ್ರಿ ಸಾಲಿ ಮಾಸ್ತರ, ಗಂಡು ಹುಡುಗರು ಅದಾವಲ್ಲ ಅವನ್ನಷ್ಟ ಕರ್ಕೊಂಡು ಹೋಗಿ ಅವ್ರಿಗೆ ಅಷ್ಟ ಕಲಸ್ರಿ, ಮತ್ತ ಹೆಣ್ಮಕ್ಳಿಗೆ ಎದಕ್ ಬೇಕು ಸಾಲಿ, ಕೊಟ್ಟವ್ರ ಮನೆಗೆ ಹೋಗವ್ರ ಅವರು, ನೀವೋಳೆ ಬಂದ್ರಿ ಅಲ್ಲ ಅಂತೇಳಿ ನನಗಂತಿದ್ರು. ಹೀಗಾಗಿ ನಮ್ಮ ಶಾಲೆಯಲ್ಲಿ ಹೆಣ್ಮಕ್ಳ ಸಂಖ್ಯೆ ಬಹಳ ಕಡಿಮೆ ಇತ್ತು. ಇತ್ತೀಚಲಾಗಿ ಈಗ ಹೆಣ್ಮಕ್ಳ ಶಾಲೆಗಳು ತಯಾರಾದವು, ಹೆಣ್ಮಕ್ಳು ಶಿಕ್ಷಣದೊಳಗೂ ಮುಂದೆ ಬಂದರು. ಆದ್ರೆ ಈಗಿನಷ್ಟು ಸೌಕರ್ಯ ಸವಲತ್ತು ಆಗಿನ ಕಾಲದಾಗ ಹೆಣ್ಮಕ್ಳಿಗೆ ಸಿಗ್ತಿದ್ದಿಲ್ಲ. ಹೀಗಾಗಿ ನಾವು ಗಂಡು ಮಕ್ಕಳನ್ನಷ್ಟ ನಾವು ಸಾಲಿ ಕಲಿಸ್ತಿದ್ವಿ, ಹೆಣ್ಮಕ್ಳಿಗೆ ಕಲಿಸೋದು ಬಂದ್ ಮಾಡ್ರಿ ಅಂತಿದ್ರು ಅವರು. ಹೀಗಾಗಿ ಆಗಿನ ಶಿಕ್ಷಣ ಇತ್ತು,
ಆಗಿನ ಶಿಕ್ಷಣ ಆ ಥರ ಇತ್ತು. ಈಗ ಎಲ್ಲದಕ್ಕಿಂತ ಉತ್ತಮವಾಗಿದೆ ಮತ್ತೆ ಎಲ್ಲರಿಗೂ ಕೂಡ ಸಮಾನವಾದ ಅವಕಾಶ ಇದೆ.
ಅವಕಾಶ ಹೌದು
ಮಕ್ಕಳು ಕೂಡ ಈಗ ಸಮಾಂತರವಾಗಿ ಬೆಳೀತಾ ಇದ್ದಾರೆ. ಯಾವುದೋ ಕಾಲೇಜಿಗೆ ಹೋದ್ರು ಕೂಡ ಹೆಣ್ಮಕ್ಳ ಸಂಖ್ಯೆನೇ ಜಾಸ್ತಿ ಇರುತ್ತೆ.
ಜಾಸ್ತಿ
ಅದು ಬಹಳ ಒಂದು ಸಂತೋಷದಾಯಕ ವಿಚಾರ. ಮಹಿಳಾ ಸಬಲತೆ ಅನ್ನೋದು ನಮ್ಮ ಸಮಾಜದ ಸಬಲತೆ ಅಂತ ಹೇಳ್ತಾ ತಾವು ಇಲ್ಲಿ ತನಕ ಹೃತ್ಪೂರ್ವಕವಾಗಿ ಮಾತಾಡಿದ್ದೀರಿ ಬಸಪ್ಪ ಹೊಂಗಲ್ ಅವರೇ. ನಿಮ್ಮ ಒಂದು ಆಯುರಾರೋಗ್ಯ ಚೆನ್ನಾಗಿರ್ಲಿ, ನಾಳೆಗಳು ಇನ್ನೂ ಆರೋಗ್ಯದಾಯಕವಾಗಿ ನಿಮಗೆ ಸಿಗುವಂಗಾಗ್ಲಿ ಅಂತ ಆಸೆ ಮಾಡ್ತೀವಿ. ಇಲ್ಲಿ ತನಕ ಬಂದು ಅಕ್ಷರ ಕುರಿತಂತೆ ಒಂದೆರಡು ಒಳ್ಳೆ ಮಾತುಗಳನ್ನು ಹೇಳಿದಿರಿ. ಒಬ್ಬ ಶಿಕ್ಷಕರಾಗಿ ತಾನು ಅನುಭವಗಳು ಹಂಚಿಕೊಂಡಿದ್ದೀರಿ, ತಮ್ಮ ಕಾವ್ಯ ಕುಸುಮದ ನೆನಪುಗಳನ್ನು ಕೂಡ ಮಾಡ್ಕೊಂಡಿರಿ. ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು, ನಮಸ್ಕಾರ.
ನಮ್ಮ ಆಕಾಶವಾಣಿ ಕೇಂದ್ರ ಧಾರವಾಡಕ್ಕೂ ಮತ್ತು ಚೋಳಿನ ಸಾಹೇಬರಿಗೂ ನಾನು ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಮಸ್ಕಾರ. ನಮಸ್ಕಾರ.
ನಮಸ್ಕಾರ.
ಬಾಳಲ್ಲಿ ಲೆಕ್ಕ ಎಷ್ಟು ಮುಖ್ಯ ಎಂಬುದ ಬೆರಳಲ್ಲೇ ತೋರಿ ಕಲಿಸಿದ ಗುರುಗಳೇ, ಈ ದೇಹ ಹೇಗೆ ದಂಡಿಸೋದು ಎನ್ನುವ ಸಂದೇಹ ನೀಗೋ ಮೆಚ್ಚಿನ ಕಲಿಗಳೇ. ಕನ್ನಡ ಕಂಡರೆ ಕಣ್ಣಿಗೆ ಒತ್ತಿಕೋ, ಅಕ್ಷರ ಅಂದರೆ ಅನ್ನಕ್ಕಿಂತ ದೊಡ್ಡದೆಂದ ಗುರುವೇ. ಪ್ರತಿ ಬಾರಿ ತಾಳ್ಮೆ ಪಾಠ ಕಲಿಸೋರೇ ಗುರುಗಳು ನಮ್ಮ ಗುರುಗಳು.
ಇದುವರೆಗೆ ಹಿರಿಯ ಶಿಕ್ಷಕರು ಹಾಗೂ ಸಾಹಿತಿಗಳಾದ ಬಸಪ್ಪ ಹೊಂಗಲ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶನವನ್ನು ನಡೆಸಿಕೊಟ್ಟವರು ಶರಣಬಸವ ಚೋಳೀನ್. ಸಂಕಲನ ಸುಮಾ ಸುರೇಶ್.
ಗುರವೇ ನಮಃ, ಗುರವೇ ನಮಃ.